ಎಸ್ ಸರ್, ಓಟ್ ಹಾಕಿದ್ರಾ?
ಹ್ಞೂ, ಹಾಕಿದ್ದೀವಿ.
ಬದಲಾವಣೆ ಸನ್ನಿವೇಶ ನಿಮಗೆಲ್ಲ ಬದಲಾಯಿತು.
ಹಾಂ,
ಎನಿವೇಸ್, ಇವಾಗ ಹೆಂಗಿದೆ ನಿಮ್ಮ ಮನಸ್ಥಿತಿ, ಇವಾಗ ವೋಟಿಂಗ್ ಮನಸ್ಥಿತಿ?
ಇಲ್ಲ, ನಮ್ಮ ಮನಸ್ಥಿತಿ ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ, ಮನವಿ ಮೇರೆಗೆ ವಾಪಸ್ ತಗೊಂಡು ಸಂಪೂರ್ಣ ಸಹಕಾರವನ್ನು ನಾವು ಮತ್ತು ನಮ್ಮ ಎಲ್ಲ ಸ್ನೇಹಿತರು, ಶಿಕ್ಷಕ ಬಂಧುಗಳು ಕೊಟ್ಟಿದ್ದೀವಿ. BJP ಮತ್ತು JDS ಮೈತ್ರಿ ಅಭ್ಯರ್ಥಿ ಪ್ರಥಮ ಸುತ್ತಿನಲ್ಲೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಹೆಂಗಿದ್ಲು ಏನು ಮುಖಮುಖ ಏನಿಲ್ವಾ ಇವಾಗ? ಇಲ್ಲ ಸರ್, ನೀವು ಯಾವಾಗ ನಗ್ತಾನೆ ಮಾತಾಡ್ತೀರಾ, ಸಿಟ್ಟು ಮಾಡ್ಕೊಳ್ಳೋದು ಗೊತ್ತಾಗಲ್ಲ ನಮಗೆ.
ಇಲ್ಲ, ಸಹಜವಾಗಿ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡ್ತಾ
ಹಾಂ,
ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡ್ತಾ ಎಷ್ಟೇ ನೋವು ನಿಲುವುಗಳಿದ್ರು ಅದನ್ನು ನುಂಗ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಶ್ರೀಕಂಠೇಶ್ವರ ವಿಷ ನುಂಗ್ದ ಅಂತ ಹೇಳ್ತಾರಲ್ಲ, ಆ ರೀತಿ ಕೆಲಸವನ್ನು ಮಾಡಬೇಕಾಗತ್ತೆ.
ನೀವಂತರ ವಿಷ್ಕಂಠನಾ ಇವಾಗ ಅಂತ?
ಖಂಡಿತ ಖಂಡಿತ.
ಆದರೂ ಅಸಮಾಧಾನ ಹೊರಗೆ ಹಾಕ್ತಾ ಇದ್ರಿ.
ಅಸಮಾಧಾನ ಏನು ಹೊರಗಾಕಿಲ್ಲ. ನನಗೆ ಹೇಳುವಂಥದ್ದು ನೇರ ಹೇಳುವಂಥ ಸ್ವಭಾವ ಇದೆ. ಅದು ಕೆಲವ್ರಿಗೆ ಕೈ ಆಗ್ಬೋದು, ಆದರೆ ಸತ್ಯ ಯಾವಾಗಲೂ ಕೈಯೇನೇ ಆಗಿರುತ್ತೆ.
ಹೌದು
ಆದರೆ ಪಾರ್ಟಿ ಮತ್ತು ಮೈತ್ರಿಕೂಟ NDA ಅಭ್ಯರ್ಥಿಗೆ ಏನು ಕೆಲಸ ಮಾಡಬೇಕಾಯ್ತು ಮಾಡಿದ್ದೀವಿ, ಗೆಲ್ತಾರೆ
ಓಕೆ. ಸೊ ಹಾಗಾದರೆ ನಿಮ್ಮ ಅಭ್ಯರ್ಥಿ ಈ ಬಾರಿ ಮತ್ತೆ ಗೆಲ್ತಾರೆ.
ಗೆಲ್ತಾರೆ.